ಹಾಯ್, ಹಲೋ, ನಮಸ್ತೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಜ್ಯೋತಿ. ರಾಜಕಾರಣ ಅಂದರೆ ಆಸೆ ದುರಾಸೆ, ರಾಜಕಾರಣ ಅಂದರೆ ಕೂಡಿ ಕಳಿ ಲೆಕ್ಕಾಚಾರಗಳು. ಪಕ್ಷ ಎಲ್ಲ ಕೊಟ್ಟಾಗ ತಾಯಿ ಸಮಾನ, ಪಕ್ಷ ಏನೂ ಕೊಡಲಿಲ್ಲ ಅಂದಾಗ ದ್ರೋಹ, ವಿಶ್ವಾಸಘಾತಕತನ ಮತ್ತು ಮೋಸ ಮಾಡಿದರು. ಇತ್ತೀಚಿನ ದಿನಗಳಲ್ಲಿ ಇದನ್ನು ನಾವು ಹೆಚ್ಚು ಕೇಳಿಸ್ಕೊಳ್ತಾ ಇದ್ದೀವಿ. ಆದರೆ ಇವರೆಲ್ಲರಿಗಿಂತ ಭಿನ್ನವಾಗಿ ನಿಲ್ತಾರೆ ಮಂಡ್ಯ ಸಂಸದೆ Sumalatha Ambareesh ಅವರು. ಕಾರಣ, ಪಕ್ಷಕ್ಕಿನ್ನೂ ಅಧಿಕೃತವಾಗಿ ಸೇರ್ಪಡೆ ಆಗಿರಲಿಲ್ಲ, ಆದರೂ ಕೂಡ ಪಕ್ಷ ನಿಷ್ಠೆ ಬಗ್ಗೆ ಮಾತನಾಡಿದರು, ಅದಕ್ಕೆ ತಕ್ಕ ಹಾಗೆ ನಡ್ಕೊಂಡ್ರು ಕೂಡ. ಇವತ್ತು ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you.
So ಪಕ್ಷಕ್ಕೋಸ್ಕರ ನಾನು ಪಕ್ಷ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅದಕ್ಕೆ ಬದ್ಧನಾಗಿದ್ದೀನಿ ಅಂತ ಹೇಳೋರು ರಾಜಕಾರಣದಲ್ಲಿ ಬಹಳ ವಿರಳಾತಿ ವಿರಳವಾಗಿ ಕಾಣಿಸ್ತಾರೆ. ನೀವು ಆ ಸಾಲಿನಲ್ಲಿ ಪ್ರಮುಖವಾಗಿ ಕಾಣಿಸ್ಬಿಟ್ರಿ. ಸೊ ಆ ಬಗ್ಗೆ ಏನು ಹೇಳ್ತೀರಿ?
ರಾಜಕಾರಣದಲ್ಲಿ ಇವತ್ತಿನ ದಿನ ನೀವು ನೋಡಿದ್ರೆ ಆ ಒಂದು ಬೇಸಿಕ್ ಮೌಲ್ಯಗಳು ಅಥವಾ ಪ್ರಿನ್ಸಿಪಲ್ಸ್, ಸ್ಟ್ಯಾಂಡರ್ಡ್ಸ್ ಏನಿದೆ ತುಂಬಾ ಅದು ಹಂತ ಹಂತವಾಗಿ ಒಂಥರ ಆ ಲೆವೆಲ್ಲು ಏನಿದೆ ಇಳೀತಾ ಹೋಗ್ತಾ ಇದೆ. ನೋಡಿದ್ರೆ ತುಂಬ ಆ್ಯಕ್ಚುಲಿ ನೋವಾಗುತ್ತೆ ನಮಗೆ. ನಾನು ತುಂಬ ಸ್ಪಷ್ಟವಾಗಿ ಹೇಳಿದ್ದೆ, ರಾಜಕಾರಣಕ್ಕೆ ಬಂದಿದ್ದೀನಿ ಅಂದ ಮಾತ್ರಕ್ಕೆ ನಾನು ಬೇರೆಯವ್ರ ಥರ ಮಾತಾಡಬಾರ್ದು. ಆ ಪೊಲಿಟಿಕಲ್ ಡಿಸ್ಕೋರ್ಸ್ ಏನಿದೆ ಅದನ್ನು ಅವ್ರ ಲೆವೆಲ್ಗೆ ನಾನು ಹೋಗಿ ಪ್ರತಿಕ್ರಿಯೆ ಕೊಡಬಾರ್ದು. ನಮ್ಮದೇ ಆದಂಥ ಒಂದು ಡಿಗ್ನಿಟಿ, ಆ ಘನತೆ ಗೌರವವನ್ನು ನಾವು ಕಾಪಾಡ್ಕೊಂಡು ಹೋಗಬೇಕು ಎಲ್ಲೇ ಇದ್ರೂ. I believe in that totally. ಅದು ಸಿನಿಮಾ ರಂಗದಲ್ಲಿರ್ಬೋದು, ರಾಜಕೀಯ ರಂಗದಲ್ಲಿರ್ಬೋದು, ಎಲ್ಲೇ ಇರ್ಬೋದು, ನಮ್ಮ ವ್ಯಕ್ತಿತ್ವ ಅಂತ ನಾವು ಅದನ್ನು ನಿರ್ದಿಷ್ಟವಾಗಿ ಏನು ರೂಪಿಸ್ಕೊಳ್ತೀವೋ ಅದನ್ನೇ ನಾವು ಎಲ್ಲಿ ಹೋದ್ರೂ we are able to uphold that ಅಂತ ನಾನು ಅಂದ್ಕೊಂಡಿದ್ದೀನಿ. I am very very clear ನನ್ನ ಮೈಂಡಲ್ಲಿ ನಾನು ಯಾವ ರೀತಿ ಇರಬೇಕು ಅದೇ ರೀತಿ ಇರಬೇಕು. ನಾನು ನೋಡಿ ಕಲ್ತಿದ್ದು ಏನೇ ರಾಜಕಾರಣದ ಒಂದು ತಿಳುವಳಿಕೆ ನಾನು ಕಂಡಿದ್ದು ಅಂಬರೀಷ್ ಅವರಿಂದ. He was, ಅವ್ರು ಮಾತಾಡೋ ಸ್ಟೈಲ್ ಬೇರೆ ಥರ ಇರ್ಬೋದು, ಅವರ ವ್ಯಕ್ತಿತ್ವ ಬೇರೆ ಥರ ಇರ್ಬೋದು, ಬಟ್ his principles ಏನಿತ್ತು ತುಂಬ ತುಂಬ ಸ್ಟ್ರಾಂಗ್ ಆಗಿತ್ತು. ಅವರು ಅಪ್ಹೋಲ್ಡ್ ಮಾಡಿದಂಥ ಪ್ರಿನ್ಸಿಪಲ್ಸ್ ಬಹುಶಃ ರಾಜಕಾರಣದಲ್ಲಿ ನೀವು ಎಲ್ಲೆಲ್ಲೂ ನೋಡಿರೋಕ್ಕೆ ಸಾಧ್ಯ ಇಲ್ಲ. So I think I learnt from him. ಹಾಗಾಗಿ ನನಗೆ ಅದರ ಒಂದು ಬೆಲೆ, ಆ ಒಂದು ಮೌಲ್ಯಗಳೇ ನನಗೂ ಒಂದು ರೀತಿ ಇಂಬೈಬ್ ಮಾಡಿಕೊಂಡು ಬರೋಕ್ಕಾಯ್ತು.
Very nice. So ಈಗ ನೀವು ತಗೊಂಡಿರೋ ನಿರ್ಧಾರ ಸ್ಪಷ್ಟವಾಗಿದೆಯಾ, ಸುಗಮವಾಗಿದೆಯಾ, ಏನು ಹೇಳ್ತೀರಿ?
ಅಲ್ಲ, ಪಾಲಿಟಿಕ್ಸಲ್ಲಿ ಯಾವುದೂ ಸುಗಮ ಇಲ್ಲ. ಹಾಂ, ಯಾವುದು ಎಸ್ಪೆಷಲಿ ಮಹಿಳೆಯರಿಗೆ ಯಾವುದೇ ರಂಗ ತಗೊಳ್ಳಿ ನೀವು, ಅದು ಸಿನಿಮಾ ರಂಗ ಅಂತ ಅಲ್ಲ, ರಾಜಕೀಯ ರಂಗ ಅಲ್ಲ, ಬೇರೆ ಜಾಬ್ಗೆ ಅಥವಾ ಇನ್ನೊಂದು ಬಿಸ್ನೆಸ್ಸು, ಎಲ್ಲೋ ಒಂದು ಕಡೆ ಮಹಿಳೆಯರಿಗೆ ಒಂದಷ್ಟು ಪುರುಷರು ಒಂದು ಹೆಜ್ಜೆ ಹಾಕಬೇಕಾಗುತ್ತೆ ಅಂದರೆ ಮಹಿಳೆಯರು 10 ಹೆಜ್ಜೆ ಹಾಕಬೇಕು ಅದೇ ಯಶಸ್ವಿಯನ್ನು ಪಡೆಯೋಕ್ಕೆ. ಅದರಲ್ಲಿ ಎರಡು ಮಾತಿಲ್ಲ. ಆದರೂ ನಾನು ಒಂದು ನಿರ್ಧಾರಕ್ಕೆ ಬಂದ ಮೇಲೆ ನನಗೆಲ್ಲ ಅದು ಬೇರೆದು ನಾನು ಫೋಕಸ್ ಮಾಡಲ್ಲ. I focus ಈ ನಿರ್ಧಾರವನ್ನು ಎಷ್ಟು ನಾನು ಎಫೆಕ್ಟಿವ್ ಆಗಿ ನಾನು ನಿಭಾಯಿಸ್ಕೊಂಡು ಹೋಗ್ಬೋದು ಅನ್ನೋದು ಮಾತ್ರ ನಾನು ಯೋಚನೆ ಮಾಡ್ತೀನಿ. ಬೇರೆದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ.
ರಾಜಕೀಯ ನಿರ್ಧಾರ ತಗೊಳ್ಳೋದಕ್ಕೆ ವಿಳಂಬ ಆಯಿತು ಅಂತ ಅನ್ನಿಸ್ತಿದ್ಯಾ ಮೇಡಮ್?
ಇಲ್ಲ, ತಡ ಅಂತ ನೀವು ಏನಕ್ಕೆ ಅಂತಿದ್ದೀರಾ? I don't know. Because ನಾನು ಏನೇ ಮಾಡಿದ್ರು ಮೊದಲಿಂದಲೂ ನನ್ನ ಸುತ್ತಮುತ್ತ ಇರೋರು ಅಥವಾ ನನ್ನ ಬೆಂಬಲಿಗರು, ನನ್ನನ್ನು ನಂಬಿಕೊಂಡು ಬಂದವರು ಈ 5 ವರ್ಷಗಳ ಒಂದು ಜರ್ನಿಯಲ್ಲಿ, ಅವರನ್ನು ಬಿಟ್ಟು ನಾನು ನನ್ನ ಏಕಾಏಕಿ ನಿರ್ಧಾರ ತಗೊಳಕ್ಕೆ ನನಗೆ ಇಷ್ಟ ಇಲ್ಲ. What ever I do, ನಾನೇನು ಸರ್ಪ್ರೈಸ್ ಆಗಿ ಅವ್ರಿಗೆ ಸ್ಪ್ರಿಂಗ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಅವರು ಎಲ್ಲರನ್ನೂ ನಾನು ವಿಶ್ವಾಸಕ್ಕೆ ತಗೊಂಡು ಅವ್ರಿಗೂ ಕನ್ವಿನ್ಸ್ ಮಾಡಬೇಕು ಅಥವಾ ನಾನು ಕನ್ವಿನ್ಸ್ ಆಗಬೇಕು. ಲಾಸ್ಟ್ ಟೈಮ್ ನಾನು ಕನ್ವಿನ್ಸ್ ಆದೆ. ನಾನು ರಾಜಕಾರಣಿ ಅಲ್ಲ, ಇದು ಒಂದು ಆಕ್ಸಿಡೆಂಟಲ್ ಪೊಲಿಟಿಷಿಯನ್ ಅಂತಲೇ ಹೇಳ್ತೀನಿ. ಅದು ಅವರ ಒತ್ತಾಯ. ಸೊ ಅವ್ರು ನನ್ನನ್ನು ಕನ್ವಿನ್ಸ್ ಮಾಡಿದ್ರು. ಇವಾಗ ನಾನು ಅವರನ್ನು ಕನ್ವಿನ್ಸ್ ಮಾಡಿದ್ದೀನಿ. ಈ ಟೈಮಲ್ಲಿ ಈ ನಿರ್ಧಾರನೇ ಸೂಕ್ತ ಅನ್ನುವಂಥ ಮಾತನ್ನು, ಅದು I can't convince all of them in one day. ಅದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಈ ನಿರ್ಧಾರ ನನಗೂ ಸ್ಪಷ್ಟತೆ ಸಿಗಬೇಕಲ್ಲ, ಇದು ಕರೆಕ್ಟಾ ರೈಟ್ ಅಂತ ನಮ್ಮ ಒಂದು ಕ್ಲೋಸ್ ಸರ್ಕಲಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ, ಒಂದಷ್ಟು ಅಡ್ವೈಸು ತಗೋತೀನಿ. Because I am not some veteran politician ಅಲ್ಲ, ಇದು ನನಗೂ ಜಸ್ಟ್ ಸ್ಟಾರ್ಟಿಂಗ್ ಟೈಮೇ ಅಂತ ಹೇಳ್ತೀನಿ.
ಅಂದರೆ ಕೊನೆಗಳಿಗೆವರೆಗೂ ಕೂಡ ನೀವು ಆ ಹೋಪ್ಸ್ ಇಟ್ಕೊಂಡಿದ್ರಿ, ಮಂಡ್ಯ ಉಳಿಸ್ಕೊಳ್ತೀವಿ ಮತ್ತು ಕಂಟೆಸ್ಟ್ ಮಾಡ್ತೀನಿ ಅಂತಲೇ ಮಾತಾಡ್ತಾ ಇದ್ರಿ. ಅಂದರೆ ನಿಮಗೆ ಆ ಪ್ರಾಮಿಸ್ ಮಾಡಿದ್ರಾ, ನಾವು ಕನ್ವಿನ್ಸ್ ಮಾಡ್ತಾ ಇದ್ದೀವಿ, ಮಾತುಕತೆ ಹಂತದಲ್ಲಿದೆ, ಸ್ವಲ್ಪ ನೋಡೋಣ ಅಂತ?
ಎಸ್, ಇತ್ತು ನನಗೆ. ನಾನು ಲಾಸ್ಟ್ ಬಡ್ಜೆಟ್ ಸೆಷನ್ನ ನಡೀತಿರ್ಬೇಕಾದ್ರೆ ನಾನು ಪ್ರೈಮ್ ಮಿನಿಸ್ಟರ್ ಅವ್ರನ್ನ ಸ್ವತಃ ಭೇಟಿ ಮಾಡಿದ್ದೆ. ಆ ಟೈಮಲ್ಲಿ ನಾನು ಈ ವಿಷಯಗಳನ್ನೆಲ್ಲ, ಮಂಡ್ಯದ ಒಂದು ರಾಜಕೀಯ ವಾತಾವರಣ, ಪರಿಸ್ಥಿತಿ, ಸ್ಥಿತಿಗತಿ ಎಲ್ಲವನ್ನೂ ನಾನು ಅವ್ರಿಗೆ ತುಂಬ ವಿಸ್ತಾರವಾಗಿ ತುಂಬ ಟೈಮ್ ಕೊಟ್ಟರು ನನಗೆ ಮಾತಾಡೋಕ್ಕೆ. ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಅವರು ಎಲ್ಲ ಮಾಹಿತಿನೂ ಇಟ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಮಂಡ್ಯದ ಬಗ್ಗೆ ಅಂತ ಏನಿಲ್ಲ. He is very much updated and aware. ಅವರೂ ಅದೇ ಅಂದರು, ನಮಗೂ ಆಸೆ ಮಂಡ್ಯ ಸೀಟ್ನ ನಿಮಗೆ ಕೊಟ್ಟು ನಾವೇ ಉಳಿಸ್ಕೋಬೇಕು BJPಯಲ್ಲಿ ಅಂತ. ಅಲಯನ್ಸ್ ಇರೋದ್ರಿಂದ ಒಂದು ಅದನ್ನು ಸ್ಮೂತಾಗಿ ಯಾವ ರೀತಿ ಮಾಡಬೇಕು ಅನ್ನೋ ವಿಷಯ ಇನ್ನೂ ಚರ್ಚೆ ನಡೀತಾ ಇದೆ. You positive ಆಗಿರಿ ನೀವು ಅನ್ನೋಂಥ ಮಾತನ್ನೇ ಅವರು ಹೇಳಿದ್ರು. ಸೊ ಅದೇ ಅದನ್ನು ಇಟ್ಕೊಂಡು ಅವರು ಫಾಲೋ ಅಪ್ ಮಾಡಿದ್ದಾರೆ. ಮೀಟಿಂಗ್ಸು, ಚರ್ಚೆಗಳು ಅವರಲ್ಲಿ ಅಮಿತ್ ಶಾಜಿ ಇರಲಿ, ನಡ್ಡಾಜಿ ಇರಲಿ, ಅಥವಾ JDS ನಾಯಕರ ಜೊತೆಲಿ ಅವರು ಸುಮಾರು ಚರ್ಚೆ ಮಾಡಿದ್ದಾರೆ ಈ ವಿಷಯನ. ಸೊ ಕೊನೆಗೆ they felt ಈ ಕಾಂಪ್ರಮೈಸ್ ಆಗಿ ಇದೇ ಬೆಸ್ಟ್ ಡೆಸಿಷನ್ ಅನ್ನುವಂಥ ನಿರ್ಧಾರಕ್ಕೆ ಬಂದರು.
ಅಂದರೆ ನಿಮ್ಮ ಈ ಎಲ್ಲ ನಿರ್ಧಾರಗಳಿಗೆ ಮೋದಿಯವರ ಅವರ ಒಂದು ನಿರ್ಧಾರಗಳು, ಅವರ ನಡವಳಿಕೆಗಳು, ಅವರ ರಾಜಕೀಯ ನಿರ್ಧಾರಗಳು ಇದೇ ಕಾರಣ ಆಯಿತಾ? ಮೋದಿ ಮಾಡೆಲೇ ಕಾರಣ ಆಯಿತಾ ಹೇಗೆ?
ಒಂದು 75% ರೀಸನ್ ಅದೇನೆ. ಇನ್ನು ಉಳಿದಿದ್ದು ನನಗೆ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿದ್ದಾಗ ಅವ್ರು ಮಾಡಿರೋವಂಥ ಸಪೋರ್ಟ್, ಅಥವಾ ಈ ಒಂದು 5 ವರ್ಷಗಳು ನಾನು ಒಂದು ಇಂಡಿಪೆಂಡೆಂಟ್ MP ಆದಮೇಲೆ ನನ್ನ ಒಂದು ಪ್ರಾಜೆಕ್ಟ್ಸ್ಗೆ, ನನ್ನ ಒಂದು ಬೇಡಿಕೆಗಳಿಗೆ ಅವ್ರು ಕೊಟ್ಟಂಥ ಒಂದು ಆಶೀರ್ವಾದ ಅಂತ ಹೇಳ್ತೀನಿ.
ಕಣ್ಣೀರು ಹಾಕಿದ್ರಿ, ಸೆರಗೊಡ್ಡಿ ಸ್ವಾಭಿಮಾನದ ಮತ ಕೇಳಿದ್ರಿ. ಈಗ ರೈಟ್ ನಿಮಗೆ ನಿಮ್ಮ ಮನಸ್ಸಲ್ಲಿ ಏನು ಓಡ್ತಾ ಇದೆ?
ಈಗ ನನಗೆ ಇನ್ನೂ ಒಂದು ಹೆಚ್ಚಿನ ಒಂದು ಶಕ್ತಿ ಸಿಕ್ಕಿದೆ ಅಂತ ನನಗನ್ನಿಸ್ತಾ ಇದೆ. ಮಂಡ್ಯ ಬಗ್ಗೆ ಅಂಬರೀಷ್ ಅವ್ರಿಗೆ ಒಂದಷ್ಟು ಕನಸುಗಳಿತ್ತು, ಅದನ್ನು ನಾನು ಮುಂದುವರಿಸಿ ಆ ಕನಸುಗಳನ್ನ ಒಂದಷ್ಟಾದರೂ ನಾನು ಈಡೇರಿಸಬೇಕು ಅನ್ನೋ ಆಸೆ ಇದೆ. ಅಷ್ಟೇ ಅಲ್ಲ, ನಮ್ಮ ಮಂಡ್ಯ ಜಿಲ್ಲೆಯ ಜನತೆಯ ಒಂದು ಅವಶ್ಯಕತೆ ಏನಿದೆ, ಸಮಸ್ಯೆಗಳೇನಿವೆ, ಅದರ ಬಗ್ಗೆ ನಾನು ಹೆಚ್ಚಿನ ಇಂಟ್ರೆಸ್ಟ್ ತಗೊಂಡು ಈಗ ಇನ್ನೂ ಟೈಮ್ ಇದೆ ನನ್ನ ಹತ್ರ. MP ಆಗಿ you are running between Delhi, Mandya, ಇಲ್ಲಿ ಎಲ್ಲ ಕಡೆಯೂ ಎಲ್ಲ ಕೆಲಸಕ್ಕೂ ನಾವು ಅಟೆಂಡ್ ಮಾಡೋಕ್ಕಾಗಲ್ಲ. ಈಗ ಒಂದಷ್ಟು ಗ್ಯಾಪಿಂದ ಒಂದು ಆರಾಮಾಗಿ ನಾನು ಇದನ್ನು ಪರ್ಸ್ಯೂ ಮಾಡೋಕ್ಕೆ ಒಂದು ಅವಕಾಶ ಆಗುತ್ತೆ.
ಅಧಿಕಾರದಲ್ಲಿದ್ದಾಗ ನೀವು ಮಾಡೋ ಕೆಲಸಕ್ಕೂ ಅದರ ಎಫೆಕ್ಟಿವ್ನೆಸ್ಗೂ ಆ ಶಕ್ತಿಗೂ ಅಧಿಕಾರದ ಇಲ್ಲದೇ ಇದ್ದಾಗ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಅನ್ಸಲ್ವಾ? ಆಗ ಆ ಗ್ಯಾಪ್ನ ಹೆಂಗೆ ಫಿಲ್ ಮಾಡ್ತೀರಿ?
No, you have to fight. ಈಗ ಅಧಿಕಾರದಲ್ಲಿ ಇಲ್ಲದೆ ಹೋದ್ರೂ, ಈಗ ನಾನು ಒಬ್ಬ MP, ನನ್ನ ಹತ್ರಕ್ಕೆ ಹಲವಾರು ಜನ ಬರ್ತಾರೆ, ಅವರವರ ಸಮಸ್ಯೆ ಅಥವಾ ಅವರವರ ಏರಿಯಾದಲ್ಲಿ ಅವರವರ ಜಾಗಗಳಲ್ಲಿ ಏನಿದೆ ಅದನ್ನು ಇಂಥದ್ದಿದೆ, ನೀವು ಇದನ್ನು ಮಾಡಬೇಕು ಅಂತ ಹೇಳ್ತಾರೆ. ಒಂದು ವೇಳೆ ನಾನು ಅದನ್ನು ಮಾಡೋಕ್ಕಾಗಿಲ್ಲ ಅಂದರೆ ಅವ್ರು ಬಿಟ್ಬಿಡ್ತಾರೆ. ಅವ್ರು they are not any, ಅವರೇನು ಅಧಿಕಾರದಲ್ಲಿ ಇರೋರಲ್ಲ ಅವರು, ಬಟ್ ನನ್ನ ಹಿಂದೆ ಬಿದ್ದು ಅವ್ರು ಮಾಡಿಸ್ಕೋತಾರೆ ಆ ಕೆಲಸ. ಅದೇ ರೀತಿ I will have to be representing them ಬೇರೆ ರೀತಿಯಲ್ಲಿ. ನನಗೆ ಆ ಪವರ್ ಇರಲ್ಲ, ಇಂಪ್ಲಿಮೆಂಟ್ ಮಾಡಿಸೋ ಪವರ್ ಇರಲ್ಲ, ಬಟ್ ಅದನ್ನು ಯಾರು ಮಾಡ್ತಿದ್ದಾರೆ, ಆ ಪವರಲ್ಲಿ ಯಾರಿದ್ದಾರೆ, ಅವ್ರ ಬೆನ್ನಿಗೆ ಬಿದ್ದು ಮಾಡೋ ಅಂಥ ಕೆಪಾಸಿಟಿ ಅಂತೂ ಇದ್ದೇ ಇರುತ್ತೆ, because given my previous track record also. So ಅದನ್ನು ಇಟ್ಟುಕೊಂಡು ಖಂಡಿತ ಇದೊಂದು ನ್ಯೂ ಕರ್ವ್, ಅದನ್ನು ಯಾವ ರೀತಿ ನ್ಯಾವಿಗೇಟ್ ಮಾಡಬೇಕು ಅನ್ನೋದನ್ನು ನಾನು ಮುಂದಕ್ಕೆ ನೋಡಬೇಕು. ಬಟ್ ಇಂಟೆನ್ಷನ್ ಅಂತೂ ಇದೆ.
ಸೊ ಕಾಂಗ್ರೆಸ್ನಿಂದ ನಿಮಗೆ ಆಫರ್ ಬಂದಿತ್ತಾ? ಸಿದ್ದರಾಮಯ್ಯನವರು ನಿಮ್ಮನ್ನು ಅಪ್ರೋಚ್ ಮಾಡಿದರು, ಅವ್ರ ಕಡೆಯಿಂದ ಪಾಸಿಟಿವ್ ರೆಸ್ಪಾನ್ಸ್ ಇತ್ತು, ಬಟ್ DK Shivakumar ಅವರು ಅದಕ್ಕೆ ಬ್ರೇಕ್ ಹಾಕಿದ್ರು, ಚೆಕ್ಮೇಟ್ ಇಟ್ಟರು ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ನಿಮ್ಮ ರೆಸ್ಪಾನ್ಸ್?
ಈ ಮಾತುಗಳನ್ನು ನಾನು ಕೇಳಿದ್ದೀನಿ, ಇಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ. ಸಿದ್ದರಾಮಯ್ಯನವರು ಅಫ್ಕೋರ್ಸ್ ಯಾವತ್ತೂ ಪಾಸಿಟಿವ್ ಆಗೇ ಇದ್ದರು. ಅವ್ರ ಕಡೆಯಿಂದ ಡೈರೆಕ್ಟ್ ಆಫರ್ ಅಂತ ನಾನು ಹೇಳಲ್ಲ, ಬಟ್ ಅವ್ರ ಸುತ್ತಮುತ್ತ ಇರೋರೆ ನೀವು ಪಾರ್ಟಿಗೆ ಬರೋದಾದರೆ ನಾವು ಸಪೋರ್ಟಿವ್ ಆಗಿರ್ತೀವಿ ಅಂತ. ಇನ್ನು ಉಳಿದವರು ಬಹುಶಃ 90% ಎಲ್ಲ ಅಂಬರೀಷ್ ಅವರ ಕಲೀಗ್ಸೇ ಅಲ್ಲಿರೋದು. ನಮ್ಮ ಜೊತೆಯಲ್ಲಿ ತುಂಬ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದ್ದಂಥವರೇ ಅವರೆಲ್ಲ. ಅವರು ಆಸೆ ಪಟ್ಟರು, ನಾನು ಕಾಂಗ್ರೆಸ್ಗೆ ಸೇರಬೇಕು, ನಿಮಗೆ ನ್ಯಾಚುರಲ್ ಚಾಯ್ಸ್ ಇದು, ಇಲ್ಲೇ ಬಂದರೆ ನೀವು ಕರೆಕ್ಟ್ ಫಿಟ್ ಆಗ್ತೀರಾ ಅನ್ನೋವಂಥ ಮಾತುಗಳನ್ನ ಹೇಳಿದ್ರು. ಬಟ್ ಅಫ್ಕೋರ್ಸ್ ನೀವು ಹೇಳಿದಾಗೆ if somebody doesn't want you in the party, ನೀವು ನಮ್ಗೆ ಬೇಡವೇ ಬೇಡ ಅನ್ನೋ ಕಡೆಗೆ ಹೋಗೋಕ್ಕೆ ನನ್ನ ಸೆಲ್ಫ್ ರೆಸ್ಪೆಕ್ಟ್ ಅದನ್ನು ಒಪ್ಪಲ್ಲ.
ಯಾಕೆ ಈ ಜಟಾಪಟಿ? DK Shivakumar ಅವರು ನಿಮ್ಮನ್ನು ಬರಬಾರ್ದು, ನಿಮ್ಮನ್ನು ಸೇರಿಸ್ಕೊಳ್ಬಾರ್ದು ಅನ್ನೋ ಈ ಜಟಾಪಟಿ ಯಾಕೆ?
ಈ ವಿಷಯವನ್ನು ನೀವು ಬಹುಶಃ ಅವರನ್ನೇ ಕೇಳಿದ್ರೆ ಒಳ್ಳೆಯದೇ, ಯಾಕೆಂದರೆ ನನಗೂ ಕುತೂಹಲ ಇದೆ
ತಿಳ್ಕೊಳ್ಳೋಕ್ಕೆ.
ನನಗೆ ಗೊತ್ತಿಲ್ಲ. Because ನನಗೆ ಗೊತ್ತಿರೋ ಮಟ್ಟಿಗೆ ನನಗೂ ಅವ್ರಿಗೂ ಇಂಟ್ರ್ಯಾಕ್ಷನ್ನೇ ಹಾರ್ಡ್ಲಿ ಒಂದು 4-5 ಬಾರಿ ಆಗಿರ್ಬೋದು ಅಲ್ಲಲ್ಲಿ. ಸೊ ಯಾವ ಕಾರಣಕ್ಕೆ ಅವರು ಏನು ಅವ್ರ ಮೈಂಡಲ್ಲಿ ಇಟ್ಕೊಂಡಿದ್ದಾರೆ, ಏನಕ್ಕೆ ನಮ್ಮ ಬಗ್ಗೆ ಅವ್ರಿಗೆ ಅಷ್ಟು ಅಗೇನ್ಸ್ಟ್ ನೆಗೆಟಿವ್ ಮೈಂಡ್ಸೆಟ್ ಇದೆ ಅಂತ ನನಗೂ ತಿಳ್ಕೊಬೇಕು ಅಂತ ಇದೆ.
ಅಂದರೆ ಕಾಂಗ್ರೆಸ್ ಸೇರೋ ಮನಸ್ಥಿತಿ ಅಥವಾ ಆಲೋಚನೆ ನಿಮ್ಮಲ್ಲೂ ಇತ್ತ? ಹಾಗೊಂದು ವೇಳೆ ಎಲ್ಲ ವಾತಾವರಣ ತಿಳಿಯಾಗಿದ್ದಿದ್ರೆ?
ಕಾಂಗ್ರೆಸ್ ಸೇರೋ ಮನಸ್ಥಿತಿ ನನಗಿತ್ತಾ ಇಲ್ವಾ ಅನ್ನೋದಕ್ಕಿಂತ ನನ್ನ ಕಾರ್ಯಕರ್ತರೆಲ್ಲರೂ ಮಂಡ್ಯದಲ್ಲಿ 90% ಕಾಂಗ್ರೆಸ್ಸಲ್ಲಿದ್ದವರೇ, ಅಂಬರೀಷ್ ಅವ್ರ ಜೊತೆಯಲ್ಲಿದ್ದಂಥವ್ರು. ಅವರು ನನ್ನ ಎಲೆಕ್ಷನ್ ಸಂದರ್ಭದಲ್ಲಿ ಕಾಂಗ್ರೆಸ್ನ ಬಿಟ್ಟು ನನ್ನ ಜೊತೆಯಲ್ಲಿ ಬಂದರು. ಒಂದಷ್ಟು ಜನರನ್ನ ಅವರು ಉಚ್ಚಾಟನೆ ಮಾಡಿದ್ರು ಪಾರ್ಟಿಯಿಂದ. ಸೊ ಅವರೆಲ್ರಿಗೂ ಆ ಕಾಂಗ್ರೆಸ್ ಚೌಕಟ್ಟಿಂದ ಬಂದರು ಆಗಿರೋದ್ರಿಂದ ನ್ಯಾಚುರಲಿ ನನ್ನ ಕಾಂಗ್ರೆಸ್ಗೆ ನೀವು ಟ್ರೈ ಮಾಡಿ, ಕಾಂಗ್ರೆಸ್ಸಲ್ಲಿ ಸೇರ್ಕೊಳ್ಳಿ ಅಂತ ತುಂಬ ಅವ್ರಿಗೆ ಆಸೆ ಇತ್ತು. ಕಾಂಗ್ರೆಸ್ಸಲ್ಲಿ ಅಲ್ಲಿ ನಾನು ಒಂದು ವೇಳೆ ನಿಂತ್ಕೊಂಡಿದ್ರೆ ಬಹುಶಃ ಸುಲಭವಾಗಿ ಗೆಲ್ಲುವಂಥ ಪರಿಸ್ಥಿತಿನೂ ಇತ್ತು, ಯಾಕೆಂದರೆ ಮೈಂಡ್ ಸೆಟ್ಟಲ್ಲಿ ಆ ರೀತಿ ಇತ್ತು. ಬಟ್ ನಾನು ಹೇಳದ್ನಲ್ಲ, ನನಗೆ ಆ ರೀತಿ ಸ್ವಾಭಿಮಾನ ಪಕ್ಕಕ್ಕಿಟ್ಟು ನಾನೇ ಹೋಗಿ ಇಲ್ಲ ಇಲ್ಲ ನನ್ನನ್ನು ಪಾರ್ಟೀಲಿ ಸೇರಿಸ್ಕೊಳ್ಳಿ ಅನ್ನೋವಂಥ ಇದು ನನಗೆ I don't want to do. ಆ ಲೆವೆಲ್ಗೆ ನಾನು ಹೋಗೋಕ್ಕೆ ನನಗಿಷ್ಟ ಇಲ್ಲ.
BJP ಸೇರ್ಪಡೆ ನಿರ್ಧಾರ ಒಂದು ವರ್ಷಗಳ ಹಿಂದೆ ಆಗಿತ್ತಾ? ಯಾವಾಗಾಯಿತು? ಮತ್ತು ಈ ಮೈತ್ರಿ ವಿಷಯವಾಗಿ ನಿಮಗೆ ಪರ್ಟಿಕ್ಯುಲರ್ ಆಗಿ ಗೊತ್ತಾಗಿದ್ದು ಯಾವಾಗ? ಹಿಂಗೊಂದು ಚರ್ಚೆ ನಡೀತಾ ಇದೆ, ಬಹುಶಃ ನನ್ನ ಕೈ ತಪ್ಪಬಹುದು ಮಂಡ್ಯ ಟಿಕೆಟ್ ಅಂತ.
ಅಲ್ಲ, ಮೈತ್ರಿ ವಿಚಾರ ಅಫ್ಕೋರ್ಸ್ ಲಾಸ್ಟ್ ಇಯರೇ ಅವರು ಮಾಡ್ಕೊಂಡಿದ್ರು. I think September October ಟೈಮಲ್ಲಿ ಅನೌನ್ಸ್ ಆಯ್ತೇನೋ, ಮೇ ಬಿ ಆ ಪ್ರೀವಿಯಸ್ 1 ಮಂತ್ ಆ ಟೈಮಲ್ಲಿ ನಮಗೆ ಮೈತ್ರಿ ಈ ಥರ ಆಗ್ಬೋದು ಅಂತ ಒಂದು ನ್ಯೂಸ್ ಬರ್ತಾಯಿತ್ತು. ಬಟ್ ಮೈತ್ರಿ ಆದಮೇಲೆ ಅದೇನು ನ್ಯಾಚುರಲಿ ಮೈತ್ರಿ ಸೀಟು ಅವ್ರಿಗೆ ಹೋಗುತ್ತೆ ಅಂತ ಯಾರೂ ಆ ಥರ ಫಿಕ್ಸ್ ಆಗಿರಲಿಲ್ಲ, including the party leaders.
So Sumalatha ಅಂದರೆ ಗಟ್ಟಿಗಿತ್ತಿ, ರೆಬಲ್ ಲೇಡಿ, ಈ ಥರದ ಬಿರುದುಗಳನ್ನೆಲ್ಲ ಕೇಳಿಸ್ಕೊಂಡಿದ್ದೀವಿ ನಾವು. ಸೊ ಅಂತಹ ಗಟ್ಟಿಗಿತ್ತಿನ ಕುಗ್ಗಿಸುವಂತಹ ಭಾಳಷ್ಟು ಮಾತುಗಳು, ಸನ್ನಿವೇಶಗಳೆಲ್ಲ ಬಂತು. ಸೊ ಅದನ್ನೆಲ್ಲ ಈಗ ನೆನಪು ಮಾಡ್ಕೊಂಡಾಗ ಹೇಗನ್ಸುತ್ತೆ?
I think ಜೀವನ ತುಂಬ ಪಾಠಗಳನ್ನ ನಮಗೆ ಕಲಿಸ್ಕೊಡುತ್ತೆ. ಅಂಬರೀಷ್ ಅವರಿದ್ದಾಗ ನಾವೊಂದು ರೀತಿ ಆ ಒಂದು ದೊಡ್ಡ ಆಲಮರದ ಒಂದು ಶೆಲ್ಟರ್, ಒಂದು ಶೇಡಲ್ಲಿ ನಾವಿದ್ವಿ. ಒಂಥರ ಒಂದು ಪ್ರೊಟೆಕ್ಟಿವ್ ಕೋಟೆ ಇದ್ದಂಗೆ ನಮಗೆ. ನಮಗೆ ಹೊರಗಡೆ ಏನು ಕಷ್ಟ, ಏನು ಇದು, ಏನೂ ನಮಗೆ ಅವರು ಗೊತ್ತಾಗೋಕೆ ಬಿಟ್ಟಿಲ್ಲ. ಯಾಕೆಂದರೆ he was such a huge and strong personality. So ಅವರು ಬಿಟ್ಟು ಹೋದಾಗ ಪ್ರಪಂಚ ಆಗ್ತಾನೆ ಏನು ಅನ್ನೋದೊಂಥರ ಕಣ್ಣು ತೆಗೆದು ನೋಡುವಂಥ ಒಂದು ಪರಿಸ್ಥಿತಿ ಆ ಟೈಮಲ್ಲಿತ್ತು. ಸೊ ಒಂದೊಂದಾಗಿ ನಿಮಗೆ ಜೀವನದಲ್ಲಿ ಈ ರೀತಿಯ ಒಂದು ಸಂದರ್ಭನ ಫೇಸ್ ಮಾಡಬೇಕಾಗಿ ಬಂದಾಗ you become stronger. ಅದು ಆವಾಗ ನಿಮ್ಮ ವ್ಯಕ್ತಿತ್ವ ಏನು, ನಿಮ್ಮ ಕ್ಯಾರೆಕ್ಟರ್ ಸ್ಟ್ರೆಂತ್ ಏನು ಅನ್ನೋದು ನಿಮಗೆ ಗೊತ್ತಾಗತ್ತೆ, not for others. ನಮಗೇನೆ ಏನಾದರೂ ಪರವಾಗಿಲ್ವೇ, ಇಂಥ ಒಂದು ಸಿಚುವೇಶನ್ನ ನಾನು ಫೇಸ್ ಮಾಡಿ ಅದನ್ನು ಗೆದ್ದಿದ್ದೀನಿ ಅಂತ ಬಂದರೆ you start respecting yourself also. ಇನ್ನೂ ಆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಇನ್ನೂ ಹೆಚ್ಚಾಗುತ್ತೆ ನಮ್ಮಲ್ಲಿ. ನಮಗೆ ಆ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ ಅದೂ ನಮಗೆ ಅದು ಡೆವಲಪ್ ಆಗುತ್ತೆ. ಆ ಒಂದು ಡಿಪೆಂಡೆಂಟ್ ಸ್ಟೇಜಿಂದ ನಾವೂ ಒಂಥರ ನಮ್ಮ ಓನ್ ಸ್ಟ್ರೆಂತ್ ಏನು ಅನ್ನೋವಂಥದ್ದು ನಾವೇ ಒಂಥರ ತಿಳ್ಕೊಂಡವರಾಗ್ತೀವಿ.
ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳ್ತಾ ಇದ್ರು.